ಈ ಹಿಂದೆ ನಡೆದ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಕೇಳಲಾದಂಥ ಕಂಪ್ಯೂಟರ್ ನಾಲೆಡ್ಜ್ ಅಥವಾ ಕಂಪ್ಯೂಟರ್ ಜ್ಞಾನ ಪ್ರಶ್ನೆಗಳು. ಮೊದಲಿಗೆ ನಾವು ನೋಡೋದಾದರೆ .PDF ಅಟ್ಯಾಚ್ಮೆಂಟನ್ನು ತೆರೆಯಲು ಯಾವ ಸಾಫ್ಟ್ವೇರ್ ಉಪಯೋಗಿಸಬೇಕು? PDF ಅಟ್ಯಾಚ್ಮೆಂಟನ್ನು ತೆಗೆಯೋದಕ್ಕೆ ನಾವು ಯೂಸ್ ಮಾಡ್ತಕ್ಕಂಥ ಸಾಫ್ಟ್ವೇರ್ ಬಂದು Acrobat Reader software. Acrobat Reader ಅಂತಕ್ಕಂಥ ಒಂದು ಸಾಫ್ಟ್ವೇರ್ನ ಯೂಸ್ ಮಾಡ್ತೀವಿ. ಒಂದು ಮೆಗಾಬೈಟ್ಗೆ ಸಮಾನಾದದ್ದು 210 ಬೈಟ್ಗಳು, 1000 ಬೈಟ್ಗಳು, 1024 ಬೈಟ್ಗಳು, ಇವು ಯಾವುದು ಅಲ್ಲ. ಸೊ ಒಂದು ಮೆಗಾಬೈಟ್ ಅಂತ ಹೇಳಿದಾಗ ನಾವು ಇಲ್ಲಿ ಒಂದು ಮೆಗಾಬೈಟ್ಗೆ 1024 ಬೈಟ್ಗಳು ಅಲ್ಲ, 1024 ಕಿಲೋಬೈಟ್, 1024 ಕಿಲೋಬೈಟ್ is equal to ಒಂದು ಮೆಗಾಬೈಟ್ ಆಗಿರುತ್ತೆ. ಸೊ ಹಾಗಾಗಿ ಇಲ್ಲಿ ಆಪ್ಷನ್ಸ್ ಯಾವುದು ಇಲ್ಲದೆ ಇರೋದ್ರಿಂದ ಆನ್ಸರು ಇವು ಯಾವುದು ಅಲ್ಲ. ನೆಕ್ಸ್ಟು ಸೂಕ್ಷ್ಮ ಕ್ರಿಯಾತ್ಮಕ ಮೈಕ್ರೋ ಪ್ರೊಸೆಸರ್ ಅಂದರೆ ಋಣ ವಿದ್ಯುನ್ಮಾನದ ಚೂರು, ಗಣಿತದ ಕೋಷ್ಟಕಗಳನ್ನು ಬಿಡಿಸುವಂತಹದ್ದು, ತರ್ಕಬದ್ಧ ಕ್ರಿಯೆಯನ್ನು ಮಾಡುವಂತಹದ್ದು, ಮೇಲೆ ಹೇಳಿದ ಎಲ್ಲವೂ ಸರಿ. ಸೊ ಸೂಕ್ಷ್ಮ ಕ್ರಿಯಾತ್ಮಕ ಅಥವಾ ಮೈಕ್ರೋ ಪ್ರೊಸೆಸರ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಈ ಮೂರು ಆಪ್ಷನ್ಸ್ ಏನಿದೆ, ಋಣ ವಿದ್ಯುನ್ಮಾನ ಚೂರು, ಗಣಿತದ ಕೋಷ್ಟಕಗಳನ್ನು ಬಿಡಿಸುವಂಥದ್ದು ಮತ್ತು ತರ್ಕಬದ್ಧ ಕ್ರಿಯೆಯನ್ನು ಮಾಡುವಂಥದ್ದು. ಸೊ ಈ ಮೂರು ಆನ್ಸರ್ಗಳು ಸಹ ಈ ಒಂದು ಮೈಕ್ರೋ ಪ್ರೊಸೆಸರಲ್ಲಿ ಕಂಡುಬರುತ್ತೆ. ನೆಕ್ಸ್ಟು ಗಣಕಯಂತ್ರವು ಏನನ್ನು ಮಾಡುತ್ತಿದೆ ಎಂಬುದನ್ನು ವೀಕ್ಷಿಸಲು ಸಹಾಯ ಮಾಡುವ ಸಾಧನ ಯಾವುದು? ಗಣಕಯಂತ್ರ ಮೀನ್ಸ್ ಕಂಪ್ಯೂಟರ್, ಏನನ್ನು ಮಾಡುತ್ತಿದೆ ಎಂಬುದನ್ನು ವೀಕ್ಷಿಸಲು ಸಹಾಯ ಮಾಡುವ ಸಾಧನ ಯಾವುದು? ಸೊ ನೋಡಿ, ಇಲ್ಲಿ ಕಠಿಣ ತಟ್ಟೆ ಅಂತ ಏನು ಹೇಳ್ತೀವಿ, ಕಠಿಣ ತಟ್ಟೆ ಅಂದರೆ hard disk. So hard disk ಕಠಿಣ ತಟ್ಟೆ ಅಂದರೆ, ದರ್ಶಕ ಅಂತಂದರೆ ಮಾನಿಟರು, ಮುದ್ರಕ means printer, speaker means speaker. Okay, so ನೋಡಿ ಇಲ್ಲಿ ನಿಮಗೆ ಫಸ್ಟು ಕನ್ನಡ ಇಂಗ್ಲೀಷ್ ಎರಡೂ ಬರಬೇಕಾಗುತ್ತೆ. ಎಕ್ಸಾಮ್ಸಲ್ಲಿ ಕೇಳುವಾಗ ಬರೀ ಇಂಗ್ಲೀಷ್, ನಾವು ಹೇಳುವಂಥ ಭಾಷೆಯಲ್ಲಿ ಇಂಗ್ಲೀಷ್ ಜಾಸ್ತಿ ಯೂಸ್ ಮಾಡ್ತೀವಿ ಕಂಪ್ಯೂಟರಲ್ಲಿ, ಬಟ್ ಕ್ವಶನ್ಸ್ಗಳನ್ನ ಕೊಟ್ಟಾಗ ಅಲ್ಲಿ ಕಂಪ್ಯೂಟರ್ ಅಚ್ಚ ಕನ್ನಡ ಇದರಲ್ಲೇ ಕೊಡ್ತಾರೆ. ಸೊ ಹಾಗಾಗಿ ನೀವು ಇಂಗ್ಲೀಷ್ ಆ್ಯಂಡ್ ಕನ್ನಡ ಎರಡೂ ಅರ್ಥ ಮಾಡಿಕೊಂಡು ಕಂಪ್ಯೂಟರ್ನ ಕಲಿಬೇಕಾಗುತ್ತೆ. ಸೊ ನೋಡಿ ಇಲ್ಲಿ ಕಠಿಣ ತಟ್ಟೆ ಹಾರ್ಡ್ ಡಿಸ್ಕು, ದರ್ಶಕ ಮಾನಿಟರು, ಮುದ್ರಕ ಪ್ರಿಂಟರು, ಸ್ಪೀಕರು. ಸೊ ಇಲ್ಲಿ ಏನು ಗಣಕಯಂತ್ರವು ಏನನ್ನು ಮಾಡುತ್ತದೆ ಎಂಬುದನ್ನು ವೀಕ್ಷಿಸಲು. ಸೊ ನಾವು ಎದುರುಗಡೆ ನೋಡ್ತಾ ಇರ್ತೀವಿ ಕಂಪ್ಯೂಟರಲ್ಲಿ ಏನು ಬರುತ್ತೆ ಅನ್ನೋದನ್ನ. ಸೊ ನಾವು ಯಾವುದನ್ನ ನೋಡ್ತೀವಿ, ಇಲ್ಲಿ ಮಾನಿಟರ್ ಏನು ಪಿಕ್ಚರ್ ಬರ್ತಾ ಇರುತ್ತೆ ಅದನ್ನು ಮಾನಿಟರಿಂದ ನೋಡ್ತೀವಿ. ಸೊ ಹಾಗಾಗಿ ಇದಕ್ಕೆ ಆನ್ಸರ್ ಬಂದು ಮಾನಿಟರ್, ದರ್ಶಕ ಆಗಿರುತ್ತೆ.
ನೆಕ್ಸ್ಟು ಡ್ಯಾಶ್ ಇದು ಒಂದಾದ ನಂತರ ಒಂದು ಮಾಹಿತಿ ಓದುವ ಸಾಧನದ ಉದಾಹರಣೆಯಾಗಿದೆ. ಇದು ಒಂದಾದ ನಂತರ ಒಂದು ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದು ಬಂದು ಇದರಲ್ಲಿ ಎರಡು ಬರುತ್ತೆ. ಒಂದಾದ ಮೇಲೆ ಒಂದನ್ನು ದತ್ತಾಂಶವನ್ನು ಕೊಡ್ತಕ್ಕಂಥದ್ದು, ಮತ್ತು ಇನ್ನೊಂದು ಅಗತ್ಯ ದತ್ತಾಂಶವನ್ನು ನೇರವಾಗಿ ಒದಗಿಸುವಂತಹ ಸ್ಮರಣೆ, ಎರಡು ಸ್ಮರಣೆ ಬರುತ್ತೆ. ಸೊ ಮೊದಲನೇ ಸ್ಮರಣೆ ನಾನು ಹೇಳ್ದಾಗೆ ಒಂದಾದ ನಂತರ ಒಂದು ಮಾಹಿತಿಯನ್ನು ಒದಗಿಸುವಂತಹ ಸಾಧನ ಬಂದು ಸೀಕ್ವೆನ್ಷಿಯಲ್ ಆಕ್ಸಿಸ್ ಮೆಮೊರಿ ಅಂತ ಕರಿತೀವಿ. ನೇರವಾಗಿ ಒದಗಿಸುವಂತಹ ದತ್ತಾಂಶಕ್ಕೆ ಏನಂತ ಹೇಳ್ತೀವಿ ನಾವು ಅಂದರೆ ಸ್ಮರಣೆಗೆ ಡೈರೆಕ್ಟ್ ಆಕ್ಸಿಸ್ ಮೆಮೊರಿ ಅಂತ ಹೇಳ್ತೀವಿ. ಎರಡು ಮೆಮೊರಿ ಬರುತ್ತೆ, SAM sequential access memory, DAM direct access memory ಅಂತ ಬರುತ್ತೆ. ಸೊ ಇಲ್ಲಿ SAM ಒಂದಾದ ನಂತರ ಒಂದು ಮಾಹಿತಿಯನ್ನು ಒದಗಿಸ್ತಕ್ಕಂಥದ್ದು. ಕಾಂತೀಯ ಟೇಪ್, ಮ್ಯಾಗ್ನೆಟಿಕ್ ಟೇಪ್ ಅಂತಕ್ಕಂಥದ್ದು SAM ಒಂದಾದ ಒಂದರ ನಂತರ ಮಾಹಿತಿಯನ್ನು ಒದಗಿಸ್ತಕ್ಕಂಥ ಸೀಕ್ವೆನ್ಸಿಯಲ್ ಆಕ್ಸಿಸ್ ಮೆಮೊರಿ ಬಂದು ಕಾಂತೀಯ ಟೇಪ್ ಅಥವಾ ಮ್ಯಾಗ್ನೆಟಿಕ್ ಟೇಪ್. ಇನ್ನು ಅಗತ್ಯ ದತ್ತಾಂಶವನ್ನು ನೇರವಾಗಿ ಒದಗಿಸುವಂಥ ಸ್ಮರಣೆ ಬಂದು DAM, DAM direct access memory. ಇದು ಯಾವುದ್ಯಾವ್ದು ಬರುತ್ತೆ ಅಂದರೆ CD, floppy disk, CD ಮತ್ತು ಫ್ಲಾಪಿ ಡಿಸ್ಕ್ ಬರುತ್ತೆ ಡ್ಯಾಮ್ ಡೈರೆಕ್ಟ್ ಆಕ್ಸಿಸ್ ಮೆಮೊರಿಯಲ್ಲಿ. ಸೊ ಹಾಗಾಗಿ ಇದಕ್ಕೆ ಆನ್ಸರು ಕಾಂತೀಯ ಟೇಪ್. ನೆಕ್ಸ್ಟು ಫ್ಲಾಪಿ ಡಿಸ್ಕ್ ಇದು ಒಂದು ಡ್ಯಾಶ್ನ ಉದಾಹರಣೆಯಾಗಿದೆ. ಫ್ಲಾಪಿ ಡಿಸ್ಕ್ ನಾನು ಹೇಳಿದಾಗಲೇ ಇದು ಡೈರೆಕ್ಟ್ ಆಕ್ಸೆಸ್ ಮೆಮೊರಿ. ಇದು ಬಂದು ದ್ವಿತೀಯ ಸ್ಮರಣಾ ಸಾಧನವಾಗಿರುತ್ತೆ. ರ್ಯಾಮ್ ಮೀನ್ಸ್ ನೇರ ಲಭ್ಯ ಸ್ಮರಣೆ ಅಂದರೆ random access memory, read only memory. ಪ್ರಾಥಮಿಕ ಅಂದರೆ ಪ್ರೈಮರಿ ಮೆಮೊರಿ, ದ್ವಿತೀಯ ಸ್ಮರಣೆ ಅಂತಂದರೆ ಸೆಕೆಂಡರಿ ಮೆಮೊರಿ ಅಂತ ಬರುತ್ತೆ. ಸೊ ಇಲ್ಲಿ ಸೆಕೆಂಡರಿ ಮೆಮೊರಿ ಅಂತ ಏನಿದೆ ಅದು ಫ್ಲಾಪಿ ಡಿಸ್ಕ್ಗೆ ಹೋಗುತ್ತೆ. ನೆಕ್ಸ್ಟು ಪ್ರಾಥಮಿಕ ಸ್ಮರಣೆ, ನೇರ ಲಭ್ಯ ಸ್ಮರಣೆ, ಕೇವಲ ಓದಬಹುದಾ ಅಥವಾ random access memory, read only memory, primary ಅಥವಾ ಟೆಂಪ್ರರಿ ಮೆಮೊರಿ ಅಂತ ಹೇಳ್ತೀವಿ. ಇದು ಪ್ರಾಥಮಿಕ ಸ್ಮರಣೆನ. ದ್ವಿತೀಯ ಸ್ಮರಣೆಯನ್ನು ಸೆಕೆಂಡರಿ ಅಥವಾ ಪರ್ಮನೆಂಟ್ ಮೆಮೊರಿ ಅಂತ ಹೇಳ್ತೀವಿ. ಸೊ ಫ್ಲಾಪಿ ಡಿಸ್ಕ್ ಬಂದು ದ್ವಿತೀಯ ಸ್ಮರಣಾ ಸಾಧನ ಅಥವಾ ಸೆಕೆಂಡರಿ ಪರ್ಮನೆಂಟ್ ಮೆಮೊರಿ ಅಂತ ಹೇಳಬಹುದು. ನೆಕ್ಸ್ಟು ಹಾರ್ಡ್ ಡಿಸ್ಕ್ನಲ್ಲಿ RPM ಎಂದರೆ ಏನು? Resolution per minute, random per minute, revolution per minute, ಯಾವುದು ಅಲ್ಲ. ಸೊ ಹಾರ್ಡ್ ಡಿಸ್ಕ್ನಲ್ಲಿ RPM ಎಲ್ಲದರಲ್ಲೂ RPM ಇದೆ ನೋಡಿ, ಬಟ್ ಇಲ್ಲಿ ರೆಸಲ್ಯೂಷನ್ನ, ರೆವಲ್ಯೂಷನ್ನ, ರ್ಯಾಂಡಮ್ ಅನ್ನೋದು ಪ್ರಶ್ನೆ. So RPM means revolution per minute, revolution per minute. ಈ ಹಾರ್ಡ್ ಡಿಸ್ಕ್ನಲ್ಲಿ RPM ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ ಹಾರ್ಡ್ ಡಿಸ್ಕ್ಗಳ ವೇಗವನ್ನು ಅಳೆಯೋದಕ್ಕೋಸ್ಕರ RPM ಬಳಸ್ಕೊಳ್ತಾರೆ. ಹಾರ್ಡ್ ಡಿಸ್ಕ್ನ ವೇಗವನ್ನು ಕಂಡುಹಿಡಿಯೋದಕ್ಕೋಸ್ಕರ RPMನ ಬಳಸ್ತಾರೆ. RPM ಅಂದರೆ ರೆವಲ್ಯೂಷನ್ ಪರ್ ಮಿನಿಟ್ ಅಂತ.
ನೆಕ್ಸ್ಟ್, ಇವುಗಳಲ್ಲಿ ಯಾವುದು ದ್ಯುತಿ ಸಂಗ್ರಹ ಸಾಧನ ಅಲ್ಲ? ಇವುಗಳಲ್ಲಿ ಯಾವುದು ದ್ಯುತಿ ಸಂಗ್ರಹ ಸಾಧನ ಅಲ್ಲ? CD ROM, DVD, Blu ray disc, hard disk. ನೋಡಿ, CD ಅಂದರೆ compact disc, ROM read only memory. In DVD ಅಂತ ಹೇಳೋದಾದರೆ ಇಲ್ಲಿ ಕೇಳಿರೋದು ದ್ಯುತಿ ಸಂಗ್ರಹ ಸಾಧನ ಅಲ್ಲ. ಹಾರ್ಡ್ ಡಿಸ್ಕ್ ಅಂತ ಏನು ಹೇಳ್ತೀವಿ, ಇದನ್ನು ನಾವು ದ್ಯುತಿ ಸಂಗ್ರಹ ಸಾಧನ ಅಲ್ಲ ಅಂತ ಹೇಳ್ತೀವಿ. ಇನ್ನು ಮಿಕ್ಕಿದ CD ROM, DVD, Blu ray disc ಬಂದಿಲ್ಲ ದ್ಯುತಿ ಸಂಗ್ರಹ ಸಾಧನಗಳಾಗಿರುತ್ತೆ. ನೆಕ್ಸ್ಟು ಕೀಲಿಮಣೆ, ಕೀಬೋರ್ಡ್, ಇದು ಒಂದು ಡ್ಯಾಶ್ನ ಉದಾಹರಣೆಯಾಗಿದೆ. ನಿರ್ಗತ ಘಟಕ, ಸ್ವೀಕಾರ ಘಟಕ, ಸಂಸ್ಕರಣಾ ಘಟಕ ಯಾವುದೂ ಅಲ್ಲ. ನೋಡಿ, ಫಸ್ಟಿಗೆ ನಿಮಗೆ ನಿರ್ಗತ ಘಟಕ ಅಂದರೆ ಔಟ್ಪುಟ್, ಹೊರಗಡೆ ಕಳಿಸ್ತಕ್ಕಂಥ ಯೂನಿಟ್ಗಳು. ಸ್ವೀಕಾರ ಘಟಕ ಅಂತ ಹೇಳೋದಾದರೆ ಇನ್ಪುಟ್, ಒಳಗಡೆ ತಗೊಳ್ತಕ್ಕಂಥದ್ದು. ಸಂಸ್ಕರಣ ಅಂದರೆ ಮೆಮೊರಿ. ಸೊ ಇಲ್ಲಿ ಕೀಲಿಮಣೆ, ಕೀಬೋರ್ಡ್ ಏನು ಇನ್ಪುಟ್ ಸಾಧನ ಆಗಿದೆ. ಸೊ ಹಾಗಾಗಿ ಈ ನಿರ್ಗತ ಅಂದರೆ ಔಟ್ಪುಟ್ಟು, ಸ್ವೀಕಾರ ಅಂದರೆ ಇನ್ಪುಟ್ಟು. ಸೊ ಕೀಲಿಮಣೆ ಅಥವಾ ಕೀಬೋರ್ಡ್ ಇದು ಸ್ವೀಕಾರ ಘಟಕ ಆಗಿರುತ್ತೆ. ನೆಕ್ಸ್ಟು ಜಾಯ್ಸ್ಟಿಕ್ ಒಂದು ಪಾಯಿಂಟಿಂಗ್ ಸಾಧನ, ಸ್ಕ್ಯಾನಿಂಗ್ ಸಾಧನ, ಆಟ ಸಾಧನ ಯಾವುದೂ ಅಲ್ಲ. ಜಾಯ್ಸ್ಟಿಕ್ ಅಂತಕ್ಕಂಥದ್ದು ಇಲ್ಲಿ ಆಟದ ಸಾಧನವಾಗಿರುತ್ತೆ. SOMR ಎಂದರೆ optical marketing reader, optical marketing reader, optical main reader, optical mark reader, optical meta reader. So OMR means optical mark reader. OMR sheet ನೋಡ್ತಾನೆ ಇರ್ತೀವಿ ನಾವು. ಸೊ ಅದರ ಒಂದು ಅಬ್ರಿವೇಷನ್ ಬಂದು ಆಪ್ಟಿಕಲ್ ಮಾರ್ಕ್ ರೀಡರ್ ಆಗಿರುತ್ತೆ. ನೆಕ್ಸ್ಟು ಏಕವರ್ಣೀಯ ಮಾನಿಟರ್ ಎಂದರೆ, first of all monitor means display ಅಥವಾ ನಾವು ಹೇಳ್ತೀವಿ ಮಾನಿಟರ್ ಅಂತ. ಅದನ್ನ ಕನ್ನಡ ದರ್ಶಕ ಅಂತೀವಿ, ಇಂಗ್ಲೀಷಲ್ಲಿ ಮಾನಿಟರ್ ಅಂತೀವಿ. ಇದರ ಮೇಯ್ನ್ ಇದು ಹೇಳೋದಾದರೆ ವಿಜುವಲ್ ಡಿಸ್ಪ್ಲೇ ಯೂನಿಟ್ ಅಂತ ಹೇಳ್ತೀವಿ. Visual display unit, VDU, VDU, visual display unit. ಮಾನಿಟರ್ನ visual display unit ಅಂತ ಸಹ ಕರೀತಾರೆ. ಇದು ಒಂದು ಔಟ್ಪುಟ್ ಡಿವೈಸ್ ಆಗಿರುತ್ತೆ. ಮಾನಿಟರ್ ಬಂದು ಔಟ್ಪುಟ್ ಡಿವೈಸು. ಸೊ ಈಗ ಏಕವರ್ಣೀಯ ಮಾನಿಟರ್ ಯಾವುದು ಅಂತ ಕೇಳಿದ್ದಾರೆ. ಸೊ ಮಾನಿಟರಲ್ಲಿ ಎರಡು ಥರ ಬರುತ್ತೆ, ಏಕವರ್ಣೀಯ ಮತ್ತು ಬಹುವರ್ಣೀಯ ದರ್ಶಕ ಅಥವಾ ಮೊನೋಕ್ರೋಮ್ ಅಥವಾ ಮಲ್ಟಿಕ್ರೋಮ್ ಕಲರ್ ಮಾನಿಟರ್ ಅಂತ ಬರುತ್ತೆ. ಸೊ ಏಕವರ್ಣೀಯದಲ್ಲಿ ಬಂದು ಕಪ್ಪು ಮತ್ತು ಬಿಳಿ ಬಣ್ಣದ ಎರಡು, ಕಪ್ಪು ಆ್ಯಂಡ್ ವೈಟ್ ಆ್ಯಂಡ್ ಬ್ಲ್ಯಾಕ್ ಅಂತ ಏನು ಹೇಳ್ತೀವಿ. ಸೊ ಆ ಒಂದು ಮಾನಿಟರು ಏಕವರ್ಣೀಯದಲ್ಲಿ ಕಂಡುಬರುತ್ತೆ. ಇನ್ನು ಬಹುವರ್ಣೀಯ ಅಥವಾ ಮಲ್ಟಿ ಕ್ರೋಮೋ ಕಲರ್ ಮಾನಿಟರ್ ಅಂತ ಏನು ಹೇಳ್ತೀವಿ, ಅದರಲ್ಲಿ ಬಂದು ಹಲವಾರು ಬಣ್ಣಗಳನ್ನು ಉತ್ಪಾದಿಸುವಂತಹ ಒಂದು ದರ್ಶಕವಾಗಿರುತ್ತೆ. ಇಲ್ಲಿ ಏಕವರ್ಣೀಯ ಅಂದಾಗ ಕಪ್ಪು ಮತ್ತು ಬಿಳು ಬಣ್ಣದ ಮಾನಿಟರ್ ಆಗಿರುತ್ತೆ. ಸೊ ನೆಕ್ಸ್ಟು, ಇವುಗಳಲ್ಲಿ ಗುಂಪಿಗೆ ಸೇರದ ಮುದ್ರಕವನ್ನು ಆರಿಸಿ ಹೊರತೆಗೆಯಿರಿ. Dot matrix printer, line printer, laser printer ಮತ್ತು ಡ್ರಮ್ ಪ್ರಿಂಟರ್ ಆಗಿರುತ್ತೆ. ಸೊ ಇಲ್ಲಿ ಕೇಳಿ ಫಸ್ಟು ಗುಂಪಿಗೆ ಸೇರದ ಮುದ್ರಕ. ಫಸ್ಟ್ ಆಫ್ ಆಲ್ ಮುದ್ರಕ ಮೀನ್ಸ್ ಪ್ರಿಂಟರ್. ಸೊ ಇದರಲ್ಲಿ ಬರ್ತಕ್ಕಂಥ ಪ್ರಿಂಟರಲ್ಲಿ ಬರ್ತಕ್ಕಂಥ ಮೇಯ್ನ್ ಮುದ್ರಕಗಳು ಯಾವ್ಯಾವು ಅಂತ ನೋಡೋದಾದರೆ ಇಲ್ಲಿ ಎರಡು ಥರ ಬರುತ್ತೆ, ಚುಂಬಕ ಮುದ್ರಕ ಮತ್ತು ಅಚುಂಬಕ ಮುದ್ರಕ ಅಂದ್ಬಿಟ್ಟು. ಸೊ ಚುಂಬಕ means impact printer, non impact printer. So ಅದರಲ್ಲಿ ಬಿಂದು ಸಮೂಹ ಮುದ್ರಕ, ಶಾಹಿ ಸಿಂಪಡಣಾ ಮುದ್ರಕ, ಲೇಸರ್ ಮುದ್ರಕ ಅಂತಕ್ಕಂಥ ಮೂರು ಬರುತ್ತೆ ಮುದ್ರಕ ವಿಧಗಳಲ್ಲಿ. So dot matrix printer, line printer, laser printer, drum printer. So ಇದಕ್ಕೆ ಆನ್ಸರ್ ಬಂದು ಡ್ರಮ್ ಪ್ರಿಂಟರ್. ಇವುಗಳಲ್ಲಿ ಯಾವುದು ಚುಂಬಕ ಮುದ್ರಕವಲ್ಲ? Daisy wheel printer, dot matrix printer, drum printer ಮತ್ತು ಇಂಕ್ಜೆಟ್ ಪ್ರಿಂಟರ್. ಸೊ ಇವುಗಳಲ್ಲಿ ಯಾವುದು ಚುಂಬಕ ಮುದ್ರಕವಲ್ಲ? ಇಂಕ್ಜೆಟ್ ಪ್ರಿಂಟರ್ ಅಂತ ಏನು ಹೇಳ್ತೀವಿ, ಇದನ್ನು ನಾವು ಚುಂಬಕ ಮುದ್ರಕವಲ್ಲ ಅಂತ ಹೇಳಬಹುದು. ಸೊ ಇಲ್ಲಿ ನಮಗೆ ಎರಡು ಚುಂಬಕ ಮುದ್ರಕ ಅಂತ ಹೇಳಿದ್ರೆ ನಾವು ಪ್ರಿಂಟ್ ಏರಿಯಾ ಮತ್ತು ಪ್ರಿಂಟಿಂಗ್ ಹೆಡ್ ನಡುವೆ ಇರ್ತಕ್ಕಂಥ ನೇರ ಭೌತಿಕ ಸಂಪರ್ಕ ಹೊಂದಿರತಕ್ಕಂಥದ್ದು. ಅಚುಂಬಕ ಮುದ್ರಕ ಅಂತ ಅಂದರೆ non impact printer, print area ಮತ್ತು ಪ್ರಿಂಟಿಂಗ್ ಹೆಡ್ ನಡುವೆ ನೇರ ಭೌತಿಕ ಸಂಪರ್ಕ ಇಲ್ಲದೆ ಇರ್ತಕ್ಕಂಥ ಮುದ್ರಕನ ಅಚುಂಬಕ ಮುದ್ರಕ ಅಂತ ಹೇಳ್ತೀವಿ. ನೆಕ್ಸ್ಟ್ ಇವುಗಳಲ್ಲಿ ಯಾವುದು ಬಹುಮಾಧ್ಯಮ ಸಲಕರಣೆಯಲ್ಲ, ಹಾಳೆ ಆಗಿರುತ್ತೆ. ನೆಕ್ಸ್ಟ್ MP3 ನೋಡಿರ್ಬೋದು. MP3 almost ಅಲ್ಲೆಲ್ಲರಿಗೂ ಗೊತ್ತಿರುತ್ತೆ, ಯಾಕಂದರೆ ಇದು ಮೊಬೈಲ್ಗಳಲ್ಲೂ ಬರುತ್ತೆ, ಲ್ಯಾಪ್ಟಾಪ್ ಕಂಪ್ಯೂಟರ್ಸಲ್ಲೂ ಸಹ ತೋರಿಸುತ್ತೆ. ಸೊ MP3 means ಧ್ವನಿ ಸುರುಳಿಗಳಲ್ಲಿ ಕಂಡುಬರ್ತಕ್ಕಂಥ ಒಂದು ದಸ್ತಾವೇಜಾಗಿರುತ್ತೆ. ನೆಕ್ಸ್ಟು, ಗಣಕಯಂತ್ರವು ಅಂತರ್ಜಾಲ ಸಂಪರ್ಕ ಹೊಂದಲು ಸಹಾಯಕವಾಗುವ ಸಾಧನ ಯಾವುದು? ವಿಡಿಯೋ, ಜಾಲ, ಮೋಡೆಮ್, ಶಬ್ದ. ನೋಡಿ ಇಲ್ಲಿ ನಿಮಗೆ ವಿಡಿಯೋ ಬರಲ್ಲ, ಶಬ್ದನೂ ಬರಲ್ಲ, ಜಾಲ ಮತ್ತು ಮೋಡೆಮ್ ಇವೆರಡರಲ್ಲಿ ನಿಮಗೆ ಕನ್ಫ್ಯೂಸ್ ಆಗ್ಬೋದು. ಯಾಕಂದರೆ ಗಣಕಯಂತ್ರವು ಅಂತರ್ಜಾಲ ಸಂಪರ್ಕವನ್ನು ಹೊಂದಲು ಸಹಾಯಕವಾಗುವ ಸಾಧನ ಯಾವುದು? ನೋಡಿ ಇದು ಜಾಲ ಅಂದರೆ ಈ ಜಾಲ ಬರಬೇಕಂದ್ರೆ ಫಸ್ಟ್ ನಿಮಗೆ ಮೋಡೆಮ್ ಇರಬೇಕು. ಅಂತರ್ಜಾಲ ಅಂತ ಏನು ಹೇಳಿದ್ದಾರೆ, ಸೊ ಅಂತರ್ಜಾಲ ಮೀನ್ಸ್ ಜಾಲನೇ. ಈ ಜಾಲ ನಮಗೆ ಬೇಕು ಅಂತ ಅಂದರೆ ಈ ಮೋಡೆಮ್ ಅಂತಕ್ಕಂಥ ಒಂದು ಸಾಧನ ಇರಬೇಕು. ಸೊ ಹಾಗಾಗಿ ಆನ್ಸರ್ ಬಂದು ಮೋಡೆಮ್ ಆಗಿರುತ್ತೆ. ನೆಕ್ಸ್ಟು, ROM Rome semiconductor ಚಿಪ್ನಲ್ಲಿ software ಅಥವಾ ಪ್ರೋಗ್ರಾಮನ್ನು ಅಳವಡಿಸುವ ತಂತ್ರಕ್ಕೆ ಹೀಗೆನ್ನುವರು. ROM means read only memory. Semiconductor ಚಿಪ್ನಲ್ಲಿ software ಅಥವಾ ಪ್ರೋಗ್ರಾಮನ್ನು ಅಳವಡಿಸುವ ತಂತ್ರಕ್ಕೆ ಹೀಗೆನ್ನುವರು. ಫಸ್ಟ್ PROM ಅಂತ ಅಂದರೆ ಏನು ಅಂತ ನೋಡೋದಾದರೆ ನಾವು PROM programmable read only memory. ROM means ಗೊತ್ತು ನಮಗೆ. P means programmable read only memory. Next EPROM ಅಂತ ಏನಂದರೆ EPROM erasable programming read only memory, programmable read only memory, erasable programmable read only memory, firmware microprocessor. So ಇಲ್ಲಿ ರಾಮ್ ಸೆಮಿಕಂಡಕ್ಟರ್ ಚಿಪ್ನಲ್ಲಿ ಸಾಫ್ಟ್ವೇರ್ ಅಥವಾ ಪ್ರೋಗ್ರಾಮನ್ನು ಅಳವಡಿಸುವ ತಂತ್ರಕ್ಕೆ ನಾವು PROM programmable read only ಮೆಮೊರಿಯನ್ನು ಅಂತ ಹೇಳ್ತೀವಿ. ನೆಕ್ಸ್ಟ್ ಒಂದು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯಲು ಬಳಸುವಂಥ ಏಕಮಾನ. ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ಸಾಮರ್ಥ್ಯವನ್ನು ಅಳೆಯಲು ಅತ್ಯಂತ ಸೂಕ್ತವಾದ ಏಕಮಾನ. ಸೊ ಇಲ್ಲ ನಾನು ಹೇಳಿದೆ ಹಾರ್ಡ್ ಡಿಸ್ಕ್ನಲ್ಲಿ ನಾವು ಬಳಸ್ತಕ್ಕಂಥ ಒಂದು ಸಾಧನ ಇದು ಏಕಮಾನ ಕೇಳಿದರೆ ನಾವು ಫಸ್ಟ್ ನಾನು ಕ್ವಶನ್ನ ಓದಿದ್ರಲ್ಲಿ ಹೇಳಿದ್ದು ಬಳಸ್ತಕ್ಕಂಥ ಸಾಧನ ಯಾವುದು ಅಥವಾ ಅದರ ವೇಗವನ್ನು ಕಂಡುಹಿಡ್ತಕ್ಕಂಥ ಸಾಧನ ಬಂದು RPM ಅಂತ ಹೇಳಿದ್ದೆ. RPM. So means RPM ಅಂದರೆ ರೆವಲ್ಯೂಷನ್ಸ್ ಪರ್ ಮಿನಿಟ್ ಅಂತಕ್ಕಂಥ ಒಂದು ಸಾಧನದಿಂದ ಈ ವೇಗವನ್ನು ಹಾರ್ಡ್ ಡಿಸ್ಕ್ನ ಸಂಗ್ರಹಣಾ ವೇಗವನ್ನು ಅಳೀತಾರೆ. ಬಟ್ ಈ ಸಂಗ್ರಹಣಾ ಸಾಮರ್ಥ್ಯನ ಅಳೆಯಲು ಅತ್ಯಂತ ಸೂಕ್ತವಾದ ಏಕಮಾನ ಬಂದು ಟೆರಾಬೈಟ್ ಆಗಿರುತ್ತೆ. ನೆಕ್ಸ್ಟ್ ವಿವಿಧ ಮಾದರಿಯ ಅಕ್ಷರಗಳ ಬದಲಾವಣೆಗೆ ಡ್ಯಾಶ್ ಸ್ಟೈಲನ್ನು ಬದಲಿಸಬೇಕು. ಸೊ ನೋಡಿ, ಇವಾಗ ಮೈಕ್ರೋಸಾಫ್ಟ್ ಇದಕ್ಕೆ ಹೋದಾಗ ನೀವು ಡಾಕ್ಯುಮೆಂಟ್ ಆಗಿರ್ಬೋದು, ಸಾಫ್ಟ್ವೇರ್ ಆಗಿರ್ಬೋದು ಅಥವಾ MS Word ಆಗಿರ್ಬೋದು. ಸೊ ಫಾಂಟ್ನ ನಾವು ಚೇಂಜ್ ಮಾಡಬೇಕಂದ್ರೆ, ಸಾರಿ, ಅದು ಅಕ್ಷರಗಳ ಬದಲಾವಣೆ ಸ್ಟೈಲಿಶ್ನ ನಾವು ಚೇಂಜ್ ಮಾಡಬೇಕಂದ್ರೆ ಫಾಂಟ್ಗೆ ಹೋಗಬೇಕು. ಅಕ್ಷರಗಳ ಮಿನಿಮೈಸ್ ಮ್ಯಾಕ್ಸಿಮೈಸ್ ಮಾಡಬೇಕಂದ್ರೆ ನಾವು ಫಾಂಟ್ ಸೈಜ್ಗೆ ಹೋಗಬೇಕು. ಸೊ ಇಲ್ಲಿ ಮಾದರಿ ಅಕ್ಷರಗಳ ಬದಲಾವಣೆಗೆ ನಾವು ಫಾಂಟ್ ಸ್ಟೈಲನ್ನು ಬಳಸಬೇಕಾಗುತ್ತೆ. ಸೊ ಕಂಪ್ಯೂಟರ್ನ ಇನ್ಪುಟ್ ಸಾಧನವಾದ ಮೂಷಕವನ್ನು ಅನ್ವೇಷಿಸಿದವರು ಯಾರು? ಕಂಪ್ಯೂಟರ್ನ ಇನ್ಪುಟ್ ಸಾಧನ ಮೂಷಕ ಮೀನ್ಸ್ ಮೌಸ್. ಮೌಸ್ ಅಂತ ಅಂದರೆ mechanically operated user search engine. Mechanically operated user search engine ಅಂತಕ್ಕಂಥ ಒಂದು ಮೂಷಕ ಅಥವಾ ಮೌಸನ್ನು ಮೊದಲ ಬಾರಿಗೆ ಕಂಡಿರ್ತಕ್ಕಂಥವ್ರು ಯಾರಂತ ಹೇಳಿದರೆ ವ್ಯಾನೆವರ್ ಬುಷ್ ಅಲ್ಲ, ಟೆಡ್ ನೆಲ್ಸನ್ ಅಲ್ಲ, ವುಲ್ಫ್ಗಾಂಗ್ ಹ್ಯಾಕೆನೂ ಅಲ್ಲ. ಸೊ ಡಾಗ್ಲಸ್ ಏಂಜಲ್ ಬರ್ಟ್ ಅಂತಕ್ಕಂಥವ್ರು ಮೊದಲ ಬಾರಿಗೆ ಈ ಮೂಷಕವನ್ನು ಕಂಡುಹಿಡಿತಾರೆ.
ಸೊ ಇನ್ನು ಇದ್ರ ಬಗ್ಗೆ ನಾವು ಮೂಷಕ ಅಥವಾ ಮೌಸ್ ಬಗ್ಗೆ ನಾವು ಹೇಳೋದಾದರೆ, ಇದು ಒಂದು ಗಣಕಯಂತ್ರಕ್ಕೆ ತುಂಬ ಹತ್ತಿರವಾದಂತಹ ಮತ್ತು ಫಾಸ್ಟಾಗಿ ವರ್ಕ್ ಮಾಡ್ತಕ್ಕಂಥ ಅಥವಾ ನಿರ್ದೇಶನಗಳನ್ನು ನೀಡ್ತಕ್ಕಂಥ ಒಂದು ಗಣಕಯಂತ್ರದ ಒಂದು ಭಾಗವಾಗಿರುತ್ತದೆ. ಇದನ್ನು ಡೋಗ್ಲಸ್ ಮತ್ತು ಡೋಗ್ಲಸ್ ಸಿ ಏಂಜರ್ ಬಾಟ್ ಅಂತಕ್ಕಂಥವ್ರು ಕಂಡಿರ್ತಾರೆ. ಸೊ ಇದರಲ್ಲಿ ನಾವು ನೋಡೋದಾದ್ರೆ ಸಾಮಾನ್ಯವಾಗಿ ಎರಡು ಅಥವಾ ಮೂರು ಬಟನ್ ಕಂಡು ಬರ್ತವೆ. ಒಂದು ಎಡ ಬಟನು, ಬಲ ಬಟನ್ ಮತ್ತು ಮಧ್ಯೆ ಒಂದು ಸ್ಕ್ರೋಲ್ ಬಟನ್ನು. ಸೊ ಎಡ ಬಟನ್ ಬಂದು ಅಕ್ಷರ ಅಥವಾ ಫೈಲ್ಗಳನ್ನು ಆಯ್ಕೆ ಮಾಡ್ತಕ್ಕಂಥದ್ದು, ಬಲ ಬಟನ್ ಬಂದು ಫೈಲ್ನ ಪ್ರಾಪರ್ಟೀಸ್ಗಳನ್ನು ತಿಳಿಯೋದು ಅಥವಾ ಓಕೆ ಮಾಡ್ತಕ್ಕಂಥದ್ದಾಗಿರ್ಬೋದು. ಸ್ಕ್ರೋಲ್ ಬಟನ್ ಬಂದು ಎಡ ಬಲ ಮೇಲೆ ಕೆಳಗೆ ಚಲಿಸೋದಕ್ಕೋಸ್ಕರ ಯೂಸ್ ಮಾಡ್ತಕ್ಕಂಥ ಬಟನ್ಗಳಾಗಿರುತ್ತೆ. ಸೊ ನೆಕ್ಸ್ಟ್ ನಾವು ನೋಡೋದಾದರೆ, ತಟ್ಟೆಗಳಲ್ಲಿರುವ ಮಾಹಿತಿಯನ್ನು ಓದಿ ಗಣಕಯಂತ್ರಕ್ಕೆ ನೀಡುವ ಕಾರ್ಯವನ್ನು ಮಾಡುವ ಸಾಧನ ಯಾವುದು? ತಟ್ಟೆಯಲ್ಲಿರುವ ಮಾಹಿತಿಯನ್ನು ಓದಿ ಗಣಕಯಂತ್ರಕ್ಕೆ ನೀಡುವ ಕಾರ್ಯವನ್ನು ಮಾಡುವ ಸಾಧನ ಯಾವುದು? ದರ್ಶಕ, ಸ್ಕ್ರೀನ್, ಕೀಲಿಮಣೆ ಆ್ಯಂಡ್ ಡಿಸ್ಕ್ ಡ್ರೈವ್. ಸೊ ಇದಕ್ಕೆ ಆನ್ಸರ್ ಬಂದು ಡಿಸ್ಕ್ ಡ್ರೈವ್ ಆಗಿರುತ್ತೆ. ಕಂಪ್ಯೂಟರ್ನ RAM random access memory ದೊಡ್ಡದಾಗಿದಷ್ಟು ಅದರ ಸಂಸ್ಕರಣಾ ವೇಗ ಅಧಿಕವಾಗಿರುತ್ತದೆ, ಏಕೆಂದರೆ ವಿಶಾಲ ದತ್ತಾಂಶ ಪಥದ ಅಗತ್ಯವಿಲ್ಲ. ಇದು ಆನ್ಸರ್ ಆಗಿರುತ್ತೆ. ನೆಕ್ಸ್ಟ್ ಪರ್ಸ್ನಲ್ ಕಂಪ್ಯೂಟರ್ನ ಪ್ರಾಥಮಿಕ ಸ್ಮರಣೆಯಲ್ಲಿ. So first of all personal computer ಅಂತಂದರೆ PC ಅಂತ ಏನು ಹೇಳ್ತೀವಿ, ಪರ್ಸ್ನಲ್ ಕಂಪ್ಯೂಟರು. ಇದರ ಒಂದು ಪ್ರಾಥಮಿಕ ಸ್ಮರಣೆಯಲ್ಲಿ ಯಾವ್ದು ಕಂಡುಬರುತ್ತೆ ಅಂದರೆ read only memory and random access memory ಅಂತಕ್ಕಂಥ ಎರಡು ಪ್ರಾಥಮಿಕ ಸ್ಮರಣೆಗಳು ಈ ಪರ್ಸ್ನಲ್ ಕಂಪ್ಯೂಟರ್ನಲ್ಲಿ ಕಂಡುಬರುತ್ತೆ. ಸೊ ನೆಕ್ಸ್ಟ್ ಈ ಪರ್ಸ್ನಲ್ ಕಂಪ್ಯೂಟರ್ನ ಮೊದಲಿಗೆ ಕಂಡುಹಿಡಿದಿದ್ದು IBM. IBM means international business machine ಅಂತಕ್ಕಂಥ ಒಂದು ಇದರಿಂದ ಈ ಪರ್ಸ್ನಲ್ ಕಂಪ್ಯೂಟರ್ನ ಕಂಡುಹಿಡಿತಾರೆ. Next CPU. CPU means central processing unit. Central processing unit CPU. ಕನ್ನಡದಲ್ಲಿ ಹೇಳೋದಾದರೆ ಕೇಂದ್ರೀಯ ಸಂಸ್ಕರಣಾ ಘಟಕ ಅಥವಾ ಕೇಂದ್ರೀಯ ಸಂಸ್ಕರಣಾಂಗ ಅಂತ ಹೇಳ್ತೀವಿ. ಸೊ ಈ ಒಂದು CPU ಅನ್ನು ವಿಸ್ತರಿಸಿ ಬರೆದಾಗ ನಮಗೆ ಸೆಂಟ್ರಲ್ ಪ್ರೊಸೆಸಿಂಗ್ ಯೂನಿಟ್ ಅನ್ನತಕ್ಕಂಥದ್ದು ಬರುತ್ತೆ. CD-ROM, call powers, create programs, no. Central processing unit CPU. ಇದನ್ನು ನಾವು ಗಣಕಯಂತ್ರದ ಮೆದುಳು, ಬ್ರೈನ್ ಆಫ್ the computer ಅಥವಾ ಹಾರ್ಟ್ ಆಫ್ the brain, ಗಣಕಯಂತ್ರದ ಹೃದಯ ಅಂತ ಸಹ ಕರೀತಾರೆ. ನೆಕ್ಸ್ಟ್ ಕಾಂತೀಯ ಪಟ್ಟಿಗೆ ಬಳಸುವ ಪ್ರಾಪ್ತಿ ವಿಧಾನ ಬಂದು ನೇರ ವಿಧಾನ ಆಗಿರುತ್ತೆ. ROM ROM means read only memory, CPU central processing unit, random access memory ಮತ್ತು ವಿಸ್ತರಣಾ ಪತ್ರಕಗಳನ್ನು ಹೊಂದಿರುವ ಘಟಕ ಯಾವುದು? ಹಾರ್ಡ್ ಡಿಸ್ಕು, ಫ್ಲಾಪಿ ಡಿಸ್ಕು, ಮಾತೃಫಲಕ, ಮುದ್ರಣ ವಲಯ. ಸೊ ಇಲ್ಲಿ ಆನ್ಸರ್ ನಾವು ನೋಡೋದಾದರೆ ಹಾರ್ಡ್ ಡಿಸ್ಕು ಬರೋದಿಲ್ಲ, ಫ್ಲಾಪಿ ಡಿಸ್ಕು ಬರೋದಿಲ್ಲ. ಮಾತೃಫಲಕ ಮೀನ್ಸ್ ಮದರ್ ಬೋರ್ಡ್ ಅಂತ ಏನು ಹೇಳ್ತೀವಿ, ಸೊ ಆ ಮದರ್ ಬೋರ್ಡಲ್ಲಿ ಈ ಒಂದು ROM, CPU, RAM ಅಂತಕ್ಕಂಥ ಮತ್ತು ವಿಸ್ತರಣಾ ಪತ್ರಕಗಳನ್ನು ಹೊಂದಿರುತ್ತೆ.
ನೆಕ್ಸ್ಟ್, ಗಣಕವು ಅರ್ಥ ಮಾಡಿಕೊಳ್ಳುವ ಮತ್ತು ಕಾರ್ಯನಿರ್ವಹಿಸುವ ಭಾಷೆ ಯಾವುದು? ಸೊ ಇಲ್ಲಿ ಮೂರು ಭಾಷೆ ಬರುತ್ತೆ, ಯಾಂತ್ರಿಕ ಭಾಷೆ, ಅನ್ವಯಿಕ ಭಾಷೆ ಮತ್ತು ಉನ್ನತ ಮಟ್ಟದ ಭಾಷೆ ಅಂತ ಮೂರು ಭಾಷೆ ಬರುತ್ತೆ. ಬಟ್ ಗಣಕಯಂತ್ರವು ಅರ್ಥ ಮಾಡಿಕೊಂಡು ಕಾರ್ಯನಿರ್ವಹಿಸ್ತಕ್ಕಂಥ ಭಾಷೆ ಬಂದು ಯಾಂತ್ರಿಕ ಭಾಷೆಯಾಗಿರುತ್ತೆ. ಸೊ ಈ ಯಾಂತ್ರಿಕ ಭಾಷೆಯಲ್ಲಿ 0 ಮತ್ತು 1 ಏನು ಬರುತ್ತೆ, 0 ಮತ್ತು 1 ಅವು ಎರಡು ಮಾತ್ರ ಈ ಒಂದು ಯಾಂತ್ರಿಕ ಭಾಷೆಯಲ್ಲಿ ಕಂಡುಬರ್ತಕ್ಕಂಥ ಭಾಷೆಯಾಗಿರುತ್ತೆ, 0 ಮತ್ತು 1. ನೆಕ್ಸ್ಟು, ಸ್ಮರಣೆ ಮತ್ತು ಸಂಗ್ರಹಣೆಯ ವ್ಯತ್ಯಾಸವೇನೆಂದರೆ ಸ್ಮರಣೆಯು ಡ್ಯಾಶ್ ಮತ್ತು ಸಂಗ್ರಹಣೆಯು ಡ್ಯಾಶ್ ಆಗಿರುತ್ತದೆ. ನೋಡಿ, ಇದು ಸ್ಮರಣೆ ಅಂತಕ್ಕಂಥದ್ದು ನಮಗೆ ನಾವು ಒಂದು ಎಕ್ಸಾಂಪಲ್ನ ತೊಗೊಂಡಾಗ ಸ್ಮರಣೆ ಮೆಮೊರಿ ಅಂತಕ್ಕಂಥದ್ದು ಪರ್ಮನೆಂಟ್ ಆಗಿರಲ್ಲ. ಸೊ ದಿನ ಕಳೀತಾ ಕಳೀತಾ ಅದು ಲಾಸ್ ಆಗುತ್ತೆ. ನೆಕ್ಸ್ಟ್, ಸಂಗ್ರಹಣೆ ಅಂದರೆ ಮೀನ್ಸ್ ಒಂದು ವಿಷಯನ ನಾವು ಮೊಬೈಲಲ್ಲಿ ಡೌನ್ಲೋಡ್ ಮಾಡಿಟ್ಕೊಂಡಾಗ ಅಥವಾ ಬುಕ್ಸ್ಗಳಲ್ಲಿ ರೆಫರ್ ಮಾಡಿಟ್ಕೊಂಡಾಗ ಆ ಒಂದು ಸಂಗ್ರಹಣೆ ಎಷ್ಟು ವರ್ಷ ಆದರೂ ಅದು ಹಾಗೇ ಇರುತ್ತೆ. ಬಟ್ ನಮ್ಮ ತಲೆಯಲ್ಲಿರ್ತಕ್ಕಂಥ ವಿಷಯ ಎಷ್ಟು ಬೇಗ ನಾವು ಅರ್ಥ ಮಾಡಿಕೊಂಡು ಎಷ್ಟು ಬೇಗ ಬಿಟ್ಬಿಡ್ತೀವೋ ಅಷ್ಟು ಬೇಗ ಹೊರಟೋಗ್ಬಿಡುತ್ತೆ. ಸೊ ಹಾಗಾಗಿ ಸ್ಮರಣೆ ಅಂತಕ್ಕಂಥದ್ದು ತಾತ್ಕಾಲಿಕ, ಸಂಗ್ರಹಣೆ ಅಂತಕ್ಕಂಥದ್ದು ಶಾಶ್ವತ. ನೆಕ್ಸ್ಟು, ಮುದ್ರಿತ ಪಠ್ಯವನ್ನು ನೇರವಾಗಿ ಒದಗಣೆ ಮಾಡುವುದಕ್ಕೆ ಯಾವ ಸಾಧನವನ್ನು ಬಳಸಬಹುದು? ಮುದ್ರಿತ ಪಠ್ಯವನ್ನು ನೇರವಾಗಿ ಒದಗಣೆ ಮಾಡುವುದಕ್ಕೆ ಯಾವ ಸಾಧನವನ್ನು ಬಳಸಬಹುದು? OCR, OMR, MICR, MOCR. Means OMR ಅಂತ ಅಂದರೆ ನಮ್ಗೆ ಗೊತ್ತಿರುತ್ತೆ, OMR sheet ಅಂತ ಏನು ಹೇಳ್ತೀವಿ, ಅದು ಮುದ್ರಿತ ಪಠ್ಯವನ್ನು ನೇರವಾಗಿ ಒದಗಣೆ ಮಾಡುವುದಕ್ಕಂತೂ ಖಂಡಿತ ಬರೋದಿಲ್ಲ ಅದು. OMR means first OCR ಅಂತಂದರೆ ಏನಂತ ನೋಡೋಣ, ಆಮೇಲೆ OMR ಬರೋಣ. ಸೊ OCR ಅಂತ ಹೇಳಿದ್ರೆ ನಾವು optical character reader, OCR optical character reader ಅಥವಾ ರೆಕಗ್ನೈಸೇಷನ್ ಅಂತ ಬರುತ್ತೆ. ನೆಕ್ಸ್ಟು OMR ಅಂದರೆ ಆಪ್ಟಿಕಲ್ ಮಾರ್ಕ್ ರೀಡರ್ ಅಂತ ಬರುತ್ತೆ. ನೆಕ್ಸ್ಟು MICR ಅಂತ ಹೇಳೋದಾದರೆ magnetic ink character recognition, magnetic ink character recognition ಅಂತಕ್ಕಂಥ ಒಂದು ಅಬ್ರಿವೇಷನ್ಸ್ ಬರುತ್ತೆ. ಸೊ ಮುದ್ರಿತ ಪಠ್ಯವನ್ನು ನೇರವಾಗಿ ಒದಗಣೆ ಮಾಡುವುದಕ್ಕೆ ಯಾವ ಸಾಧನವನ್ನು ಬಳಸುತ್ತಾರೆ ಅಂದರೆ OCR. ಅಂದರೆ optical character reader or recognition ಅಂತಕ್ಕಂಥ ಒಂದು ಸಾಧನವನ್ನು ಬಳಸ್ತಾರೆ.